ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಪ್ರೊ ಕಬಡ್ಡಿ ಸೀಸನ್ ಹತ್ತು ಪ್ಲೇ ಆಫ್ ರೇಸ್ನಿಂದ ಯಾವೆಲ್ಲ ತಂಡಗಳು ಹೊರಹೋಗಿದ್ದಾರೆ ಮತ್ತು ಪ್ಲೇ ಆಫ್ಗೆ ಕ್ವಾಲಿಫೈ ಆಗಿರುವ ಆ ಆರು ತಂಡಗಳು ಯಾವುದು ಅಂತ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ, ಬನ್ನಿ. ಹೌದು ಫ್ರೆಂಡ್ಸ್, ಮೊದಲನೇದಾಗಿ ಹನ್ನೆರಡನೇ ಸ್ಥಾನದಲ್ಲಿ ತೆಲುಗು ಟೈಟನ್ಸ್ ತಂಡವು ಈ ಬಾರಿ ಪ್ರೊ ಕಬಡ್ಡಿ ಸೀಸನ್ ಹತ್ತರಿಂದ ಪ್ಲೇ ಆಫ್ ರೇಸ್ನಿಂದ ಎಲಿಮಿನೇಟ್ ಆಗಿದ್ದಾರೆ ಅಂತ ಹೇಳ್ಬೋದು. ಅದರ ಜೊತೆ ಹನ್ನೊಂದನೇ ಸ್ಥಾನದಲ್ಲಿ ಯು ಪಿ ಯೋಧಸ್ ತಂಡವು ಎಲಿಮಿನೇಟ್ ಆಗಿದ್ದರೆ, ಹತ್ತನೇ ಸ್ಥಾನದಲ್ಲಿ ಯು ಮುಂಬಾಸ್ ತಂಡವು ಎಲಿಮಿನೇಟ್ ಆಗಿದ್ದಾರೆ. ಹಾಗೆಯೇ ಒಂಬತ್ತನೇ ಸ್ಥಾನದಲ್ಲಿ ತಮಿಳ್ ತಲೈವಾಸ್ ತಂಡವು ಈ ಬಾರಿ ಪ್ಲೇ ಆಫ್ ರೇಸ್ನಿಂದ ಹೊಳಗಿ ಹೊರಗುಳಿದಿದ್ದರೆ, ಬೆಂಗಳೂರು ಬುಲ್ಸ್ ತಂಡವು ಎಂಟನೇ ಸ್ಥಾನದಿಂದ ಎಲಿಮಿನೇಟ್ ಆಗಿದ್ದಾರೆ ಅಂತ ಹೇಳ್ಬೋದು. ಹಾಗೆಯೇ ಏಳನೇ ಸ್ಥಾನದಲ್ಲಿ ಬೆಂಗಾಲ್ ವಾರಿಯರ್ಸ್ ತಂಡವು ಪ್ಲೇ ಆಫ್ ರೇಸ್ನಿಂದ ಹೊರಗುಳಿದಿದೆ. ಹಾಗಾಗಿ ಈ ಆರು ತಂಡಗಳು ಈ ಬಾರಿ ಸೀಸನ್ನಿಂದ ಪ್ಲೇ ಆಫ್ ರೇಸ್ನಿಂದ ಹೊರಗುಳಿದ ನಂತರ ಪ್ಲೇ ಆಫ್ಗೆ ಒಟ್ಟು ಆರು ತಂಡಗಳು ಕ್ವಾಲಿಫೈ ಆಗಲಿದ್ದಾರೆ. ಅದರಲ್ಲಿ ಪಾಟ್ನಾ ಪೈರೇಟ್ಸ್, ಗುಜರಾತ್ ಜೈಂಟ್ಸ್, ಹಾಗೆಯೇ ಹರಿಯಾಣ ಸ್ಟೀಲರ್ಸ್, ಪುನೇರಿ ಪಲ್ಟನ್, ಜೈಪುರ್ ಪಿಂಕ್ ಪ್ಯಾಂಥರ್ಸ್ ಮತ್ತು ದಬಾಂಗ್ ಡೆಲ್ಲಿ ತಂಡವು. ಇದರಲ್ಲಿ ಟಾಪ್ ಟು ಸ್ಥಾನದಲ್ಲಿ ಪುನೇರಿ ಪಲ್ಟನ್ ಮತ್ತು ಜೈಪುರ್ ಪಿಂಕ್ ಪ್ಯಾಂಥರ್ಸ್ ತಂಡವು ಸೆಮಿಫೈನಲ್ಸ್ಗೆ ಈಗಾಗಲೇ ಕ್ವಾಲಿಫೈ ಆಗಿದ್ದು, ಅದರಲ್ಲಿ ಮೊದಲನೇ ಸ್ಥಾನದಲ್ಲಿ ಪುನೇರಿ ಪಲ್ಟನ್ ತಂಡವು ಎಂಬತ್ತಾರು ಅಂಕದಿಂದ ಸೆಮಿಫೈನಲ್ ಒನ್ಗೆ ಕ್ವಾಲಿಫೈ ಆಗಿದ್ದಾರೆ ಮತ್ತು ಜೈಪುರ್ ಪಿಂಕ್ ಪ್ಯಾಂಥರ್ಸ್ ತಂಡವು ಎಂಬತ್ತೆರಡು ಅಂಕದಿಂದ ಸೆಮಿಫೈನಲ್ಸ್ ಟೂಗೆ ಕ್ವಾಲಿಫೈ ಆಗಿದ್ದಾರೆ. ಇನ್ನು ಮೂರನೇ ಪೊಸಿಷನ್ನಲ್ಲಿ ದಬಂಗ್ ದೆಹಲಿ ತಂಡವು ಎಪ್ಪತ್ನಾಲ್ಕು ಅಂಕದಿಂದ ಕ್ವಾಲಿಫೈ ಆಗಿದ್ದು, ನಾಲ್ಕನೇ ಪೊಸಿಷನ್ನಲ್ಲಿ ಪಾಟ್ನಾ ಪೈರೇಟ್ಸ್ ತಂಡವು ಅರವತ್ತೆಂಟು ಅಂಕದಿಂದ ಕ್ವಾಲಿಫೈ ಆಗಿದ್ದಾರೆ ಮತ್ತು ಐದನೇ ಮತ್ತು ಆರನೇ ಸ್ಥಾನದಲ್ಲಿ ಗುಜರಾತ್ ಜೈಂಟ್ಸ್ ಹಾಗೆಯೇ ಹರಿಯಾಣ ಸ್ಟೀಲರ್ಸ್ ತಂಡವು ಕ್ವಾಲಿಫೈ ಆಗಲಿದ್ದಾರೆ. ಹಾಗಾಗಿ ಟಾಪ್ ಸಿಕ್ಸ್ ತಂಡಗಳಾಗಿ ಈ ಬಾರಿ ಈ ಆರು ತಂಡಗಳು ಪ್ಲೇ ಆಫ್ ರೇಸ್ಗೆ ಎಂಟ್ರಿ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಹಾಗಾದರೆ ನಿಮ್ಮ ಪ್ರಕಾರ ಈ ಆರು ತಂಡಗಳಲ್ಲಿ ಈ ಬಾರಿ ಸೀಸನ್ನ ಚಾಂಪಿಯನ್ ಯಾವ ತಂಡ ಆಗಲಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ನಿಮಗೂ ಕೂಡ ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you friends.